K N Rajanna ರಾಜೀನಾಮೆ ಕೊಟ್ಟಿದ್ದಾರೆ. ಈ ವಿಚಾರವನ್ನ ತಿಳಿದಂತಹ ಅವರ ಪುತ್ರ ರಾಜೇಂದ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ತಂದೆ ರಾಜೀನಾಮೆ ಸುದ್ದಿ ಕೇಳಿ ಬೇಸರದಿಂದ ವಿಧಾನಸೌಧದಿಂದ ತೆರಳಿದ್ದಾರೆ. ವಿಧಾನಸೌಧದಲ್ಲಿ ಬೇಸರದಲ್ಲೇ ಇದ್ದಂತಹ ರಾಜೇಂದ್ರ ಮಾಧ್ಯಮದವ್ರು ಕೇಳಿದಾಗ್ಲೂ ಕೂಡ ಅವ್ರು ಹೇಳಿದ್ರು, ಇಲ್ಲ ಈ ವಿಚಾರ ಗೊತ್ತಿಲ್ಲ, ನೋಡೋಣ, ಸಿ ಎಂ ಅವ್ರ ಹತ್ರ ಮಾತಾಡ್ತೀನಿ, ಅದಾದ ನಂತರ ರಿಯಾಕ್ಟ್ ಮಾಡ್ತೀನಿ ಅಂತೇಳಿ. ಈಗೆಲ್ಲವೂ ಕೂಡ ಸ್ಪಷ್ಟವಾಗಿದೆ, ಅವ್ರು ರಾಜೀನಾಮೆ ಕೊಟ್ಟಿರುವಂಥದ್ದು, ಹಾಗೆ ಅದು ಅಂಗೀಕಾರ ಆಗಿರೋದೆಲ್ಲವೂ ಕೂಡ ಈಗ ಗೊತ್ತಾಗಿದೆ. ಸೊ ಹಾಗಾಗಿ ಈ ವಿಚಾರ ಗೊತ್ತಾದ ಮೇಲೆ ರಾಜೇಂದ್ರ ಕೂಡ ಬಹುಶಃ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಅನ್ಸುತ್ತೆ, ಕೊನೆ ಕ್ಷಣದಲ್ಲಿ ಏನಾದರೂ ಒಂದಷ್ಟು ಬೆಳವಣಿಗೆಗಳಾಗಬಹುದು, ಪ್ರಯತ್ನಗಳಾಗಬಹುದು, ಸಿ ಎಂ ಅವರಿಂದ ಏನಾದರೂ ಪ್ರಯತ್ನ ಆಗಬಹುದು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಸಹಜವಾಗಿ ಇದ್ದಂತೆ ಕಾಣುತ್ತೆ. ಆದ್ರೆ ಯಾವಾಗ ಸಿ ಎಂ ಕೂಡ ಹೇಳಿದ್ರು, ರಾಜೇಂದ್ರ ಅವ್ರ ಹತ್ರ ಮಾತಾಡುವಾಗಲೇ ಅವ್ರು ಹೇಳಿದ್ರಂತೆ, ಏನಪ್ಪಾ ಹಿಂಗೆಲ್ಲ ಆಗೋಯ್ತು ಅಂತೇಳಿ. ಸೊ ಅದು ಸಹಜವಾಗಿ ಅವ್ರಿಗೂ ಆಘಾತ ಆಗಿದೆ ಅನ್ನುವಂಥದ್ದು ಗೊತ್ತಾಯ್ತು. ಹಾಗೆ ಅವರಲ್ಲಿಂದನೂ ಕೂಡ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಇನ್ನು ರಾಜೀನಾಮೆ ಇದು ಪಕ್ಕಾ ಆಗಿದೆ ಅನ್ನುವಂಥ ಒಂದು ವಿಚಾರ ಏನು ಗೊತ್ತಾಯ್ತಲ್ಲ, ಆಗ ರಾಜೇಂದ್ರ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಅಂತ.
ಅದ್ರ ವಿಚಾರ ನಾನು ತಂದೆಯವ್ರನ್ನ ಮತ್ತು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಅದೇನಿದೆ ಮಾಹಿತಿ ಕೊಡ್ತೀನಿ.
ಪಕ್ಷದಲ್ಲೇ ಒಂದು ಗುಂಪು ಪಕ್ಷದಲ್ಲೇ ಒಂದು ಗುಂಪು ತಮ್ಮ ತಂದೆಯವ್ರ ವಿರುದ್ಧ ಏನೋ ಇದೆ ಅಂತ ಕೇಳ್ಪಟ್ಟು
ಎಲ್ಲಿ ಹೇಳಿದಾರೆ ರೀ? ಸರ್ಕಾರದ ಸಚಿವರಿದ್ದಾರೆ, ಯಾವ ಗುಂಪು ಇದೆಯಪ್ಪ? ಸರ್ಕಾರ ಇದೆ, ಸಚಿವರಿದ್ದಾರೆ, ಎಲ್ಲೂ ಗುಂಪು ಗಿಂಪು ಅಂತ ಏನಿಲ್ಲ.
ಅಲ್ಲ, ನಿನ್ನೆ ಸುರ್ಜೇವಾಲಾಗೆ ಒಂದು ದೂರು ಕೊಟ್ಟಿದ್ದಾರೆ ಸರ್ ಕಾಂಗ್ರೆಸ್ ಕಾರ್ಯಕರ್ತರು. ಅಂದ್ರೆ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಪರವಾಗಿ ಮಾತನಾಡಿದ್ರೆ ರಾಜಣ್ಣ ಅವರು ಅದು ಅಗೇನೆಸ್ಟ್ ಮಾತನಾಡಿದ್ದಾರೆ, ನಮ್ದೇ ತಪ್ಪಿದೆ ಅಂತ ಹೇಳಿದ್ದಾರೆ ಅಂತ.
ಎಗೆ ಎಗೇನ್ಸ್ಟ್ ಎಲ್ಲಿ ಮಾತಾಡಿದ್ದಾರೆ?
ಅಲ್ಲ, ನಮ್ದೇ ತಪ್ಪಿದೆ ಅಂತ ಹೇಳಿದ್ದಾರೆ ಅಂತ.
ಎಗೇನ್ಸ್ಟ್ ಎಲ್ಲಿ ಮಾತಾಡಿದ್ದಾರೆ? ಲೋಕಸಭಾ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇತ್ತು, ಆ ಥರ ಏನಾದ್ರು ಲೋಪಗಳಾಗಿದ್ರೆ ಸರಿಪಡಿಸ್ಕೊಬೋದಿತ್ತು ಅಂತ ರಾಜಣ್ಣವ್ರು ಹೇಳಿರುವಂಥದ್ದು. ಸೊ ಅದು ಬಿಟ್ಟು ಬೇರೆ ವಿಚಾರ ಏನು ಹೇಳಿಲ್ಲ. ಅದಾದಮೇಲೆ ರಾಹುಲ್ ಗಾಂಧಿ ಅವ್ರು ಯಾವ ರೀತಿ ಈಗ ಲೋಪಗಳಾಗಿದೆ ಅದನ್ನು ಸರಿ ಮಾಡಬೇಕು ಅಂತ ಏನು ಹೇಳ್ತಾ ಇದ್ದಾರೆ, ಅದನ್ನು ಮಾಡಬೇಕು ಅಂತ ಮಾನ್ಯ ಸಚಿವರು ಹೇಳಿರುವಂಥದ್ದು. ಸೊ ಅದರಲ್ಲಿ ಯಾರೋ ಲೆಟ್ರ್ ಮಾಡಿದ್ದಾರೆ, ಯಾರೋ ಲೆಟ್ರ್ ಬರ್ತಿದ್ದಾರೆ ಅಂತ ಹೇಳೋದು ಕೂತ್ಕೊಳ್ಳೋದಕ್ಕೆ ಏನು ರಾಜಣ್ಣವ್ರು ಏನು ಸಣ್ಣ ವ್ಯಕ್ತಿ ಅಲ್ಲ, ಆಯ್ತಾನಪ್ಪ. ಭಾಳ ಸ ಹಿರಿಯ ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಅವ್ರದ್ದೇ ಆದಂಥ ಇಡೀ ರಾಜ್ಯದಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು ಪ್ರಭಾವಿ ನಾಯಕರು ಅವರು. ಸೊ ಅದರಿಂದ ಏಕಾಏಕಿ ಈಗ ತೆಗಿಯೋಕ್ಕೆ ಬರೋದಿಲ್ಲ. ಸೊ ಏನೇ ಇದ್ರು ನಾನು ಮುಖ್ಯಮಂತ್ರಿಗಳ ಹತ್ರ ಭೇಟಿ ಆಗ್ತೀನಿ.
ಸರ್, ರಾಜಣ್ಣ ಅವರು ಸಿಎಂ ಭೇಟಿ ಆಗಿದ್ರೆ ಏನ್ ಹೇಳಿದ್ರು ಸರ್ ಸಿಎಂ ಅವರು?
ಅಲ್ಲ, ರಾಜಣ್ಣ ಅವರು ರಾಜಣ್ಣ ಅವರ ಹೇಳಿಕೆ
ಮುಖ್ಯಮಂತ್ರಿಗಳು ನಿಮ್ಮ ಹತ್ರ ಏನ್ ಮಾತಾಡಿದ್ರು ಸರ್?
ಎಲ್ಲಿ ಕೇಳಿದ್ದಾರೆ? ಎಲ್ಲಿ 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 ಹೇಳಿದ್ದಾರೆ?
ಸರ್ ಅಲ್ಲ ಅಲ್ಲ
ನಿಮ್ಗೆ ಹೇಳಿದಾರ?
ಅಲ್ಲ ಸರ್, ಈಗ
ಸರ್, ಸರ್ ತಾವು ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ರೆ ಏನ್ ಹೇಳಿದ್ರು?
ಅಲ್ಲ ಹೇಳಿ ಹೋಗ್ಲಿ. ಈಗ ಭೇಟಿ ಆಗ್ತೀನಿ,
ಸರ್ ಈಗ
ಈಗ ಭೇಟಿ
ಈಗ ಭೇಟಿ ಆಗ್ತೀನಿ.
ಎಸ್, ಇದು ಆಗಲೇ ರಾಜೇಂದ್ರ ಅವರು ಮಾತಾಡಿದಂಥದ್ದು. ನಾನು ಸಿ ಎಂ ಅವ್ರನ್ನ ಭೇಟಿಯಾಗಿ ರಾಜನ್ ರಾಜಣ್ಣ ಅವ್ರನ್ನ ಭೇಟಿಯಾಗಿ ನಂತರ ಮಾತಾಡ್ತೇನೆ ಅನ್ನುವಂಥದ್ದು. ಈಗ ಸಹಜವಾಗಿ ವಿಚಾರ ಎಲ್ಲ ಗೊತ್ತಾದ ನಂತರ ಅವರು ಬೇಸರದಿಂದಲೇ ಹೊರ ನಡೆದಿರುವಂಥದ್ದು ದೃಶ್ಯಗಳಲ್ಲೂ ಕೂಡ ಗಮನಿಸ್ಬೋದು. ರಾಜೇಂದ್ರ ಅವರು ಯಾರಿಗೂ ಕೂಡ ರಿಯಾಕ್ಟ್ ಮಾಡೋದಲ್ಲೇ ಬೇಜಾರಿಂದಲೇ ತೆರಳಿದ್ದಾರೆ ಇವತ್ತು. ಯಾಕಂದ್ರೆ ಇವತ್ತಿನ ದಿನ ಈಗ ಏನ್ KN ರಾಜಣ್ಣ ಅವರು ಈ ಹಿಂದಿನಿಂದ ಒಂದು ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂಥದ್ರ ಬಗ್ಗೆ ಹೇಳ್ತಾ ಬರ್ತಾ ಇದ್ರು, ಅದು ಈಗ ಆಗಸ್ಟ್ನಲ್ಲೇ ಕ್ರಾಂತಿ ಆಗಿದೆ, ಅದು ರಾಜಣ್ಣ ಅವರದೇ ತಲೆದಂಡ ಆಗಿದೆ. ಸೊ ಹಾಗಾಗಿ ಈಗ ರಾಜಣ್ಣ ಅವರು ಇದನ್ನ ಯಾವ ರೀತಿಯಾಗಿ ಸ್ವೀಕರಿಸ್ತಾರೆ, ತಮ್ಮ ರಾಜೀನಾಮೆಯ ನಂತರ ಅವರ ರಿಯಾಕ್ಷನ್ ಏನಿರುತ್ತೆ ಅಂತೇಳಿ. ಬಟ್ ಅದನ್ನ ನಾವೀಗ ವಿಧಾನಸಭೆಯಲ್ಲಿ ನೋಡಿದ್ವಿ, ಅವ್ರು ಕೂತಿದ್ರು, ಎಲ್ಲರೂ ಮಾತಾಡಿದ್ರು, ಎಚ್ ಕೆ ಪಾಟೀಲ್ ಅವ್ರು ಮಾತಾಡ್ತಾ ಇದ್ರು, ಕೃಷ್ಣ ಬೈರೇಗೌಡ ಅವ್ರು ಮಾತಾಡ್ತಾ ಇದ್ರು, ಆರ್ ಅಶೋಕ್ ಅವರು ಅದಕ್ಕೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ನೀವು ಕೂತಿದ್ದೀರಿ, ಸುಮ್ಮನೆ ಕೂತಿದ್ದೀರಿ, ನಿಮ್ಮನ್ನ ಮಾಜಿ ಮಂತ್ರಿ ಅಂತ ಕರಿಬೇಕಾ ಅಥವಾ ಹಾಲಿ ಮಂತ್ರಿಗಳ ನೀವು, ಅದಕ್ಕಾದ್ರೂ ಉತ್ತರ ಕೊಡಿ ಅನ್ನುವಂಥದ್ದು ಬಹಳ ಹರಿಹಾಯ್ದ್ರು ರಾಜಣ್ಣ ಅವ್ರ ಮೇಲೆ. ರಾಜಣ್ಣ ಅವ್ರಿಗೆ ಏನೂ ಮಾತಾಡ್ದಲ್ಲೇ ಸುಮ್ಮನೆ ಕೂತಿದ್ರು. ಆಗ ಸ್ಪೀಕರ್ ಯಾವಾಗ ಯು ಟಿ ಖಾದರ್ ಅವರು ನೀವು ಇದ್ರ ಬಗ್ಗೆ ಏನಾದರೂ ರಿಯಾಕ್ಟ್ ಮಾಡ್ತೀರಾ ಅಂತ ಕೇಳಿದಾಗ ಎದ್ದು ನಿಂತು ಮಾತಾಡಿದ್ದಿಷ್ಟೇ ಅವರು. ನನಗೆ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾಗಿರುವಂಥ ಎಚ್ ಕೆ ಪಾಟೀಲ್ ಅವರು ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಅವ್ರ ಮಾತಿಗೆ ಗೌರವ ಕೊಟ್ಟು ನಾನೇನು ಕೂಡ ಇದಕ್ಕೆ ರಿಯಾಕ್ಟ್ ಮಾಡೋದಿಲ್ಲ. ಇನ್ನು ಉಳಿದಂತೆ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ ಅಥವಾ ಏನಾಗಿದೆ, ಯಾರು ನನಗೆ ರಾಜೀನಾಮೆ ಕೊಡೋದಕ್ಕೆ ಹೇಳಿದರೆ, ಇದೆಲ್ಲವೂ ಕೂಡ ವಿಚಾರಗಳನ್ನು ನನಗೇನು ಇದನ್ನ ಹೇಳೋದಕ್ಕೆ ಹೋಗೋದಿಲ್ಲ. ಸಿ ಎಂ ಸಿದ್ದರಾಮಯ್ಯ ಅವರು ಬರ್ತಾರೆ, ಅವ್ರು ಇದಕ್ಕೆ ಉತ್ತರ ಕೊಡ್ತಾರೆ ಅನ್ನುವಂಥದ್ದನ್ನ ಅಷ್ಟೇ ಕಾಮಾಗಿ ಈ ವಿಚಾರವನ್ನ ಹ್ಯಾಂಡಲ್ ಮಾಡಿದ್ರು. ಬಟ್ ಅಷ್ಟೇ ಕಾಮ್ನೆಸ್ಸು ನಿಜಕ್ಕೂ ರಾಜಣ್ಣ ಅವರ ಮನಸ್ಸಿನಲ್ಲಿ ಇದೆಯಾ? ಇಷ್ಟೇ ಕಾಮ್ನೆಸ್ ಆಗಿ ಅವರು ಹೇಗೆ ಉಳ್ಕೊಳ್ತಾರಾ? ನನಗೆ ಪಕ್ಷ ಹೇಳ್ತು ಹಾಗಾಗಿ ನಾನು ರಾಜೀನಾಮೆ ಕೊಟ್ಟೆ ಅಂತ ಸುಮ್ಮನೆ ಆಗ್ತಾರಾ ಅನ್ನುವಂಥದ್ದು ಪ್ರಶ್ನೆ.
ಸತ್ಯ ಹೇಳಿದಕ್ಕೆ ರಾಜಣ್ಣ ಅವರ ತಲೆದಂಡ ಆಗಿದೆ. ಒಬ್ಬೊಬ್ಬರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದು ವಿಧಾನಸೌಧದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾತನಾಡಿರುವಂತ ಮಾತು. ಮತಗಳ್ಳತನ ಆರೋಪದ ಬಗ್ಗೆ ಸತ್ಯ ಹೇಳಿದ್ರು, ಅದಕ್ಕೆ ಅವರ ತಲೆದಂಡ ಆಯಿತು ಅನ್ನೋದಾಗಿ ಆರ್ ಅಶೋಕ್ ಹೇಳಿದ್ದಾರೆ. ಇದು ವಿಪಕ್ಷಗಳಿಗೆ ನಿಜಕ್ಕೂ ದೊಡ್ಡ ಅಸ್ತ್ರ ಸಿಕ್ಕಾಗಿದೆ. ಅಕ್ಟೋಬರ್ನ ಪ್ರಳಯದ ಮುನ್ಸೂಚನೆ ಇದೆ ಅಂತಾನೂ ಅಶೋಕ್ ಹೇಳಿದ್ದಾರೆ.
ಈ ಸತ್ಯ ಹೇಳಿದ ತಕ್ಷಣ ಕಾಂಗ್ರೆಸ್ ಅವ್ರಿಗೆ ಉರಿ ಶುರು ಆಗ್ಬಿಡ್ತು. ಹೊಟ್ಟೆಗೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಬಿದ್ದಂಗೆ ಆಗ್ಬಿಟ್ಟಿದೆ. ಈಗ ಅದಕ್ಕೆ ನಿನ್ನೆನೂ ಕೂಡ ಒಂದು ಲೆಟ್ರು ಕೊಡಿಸಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಲೆಟ್ರು ಕೊಟ್ಟಿದ್ದಾರೆ, ಇವ್ರನ್ನ ಸಸ್ಪೆಂಡ್ ಮಾಡಿ ಅಂತ. ಅಂದರೆ ಕಾಂಗ್ರೆಸ್ಸಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಡೆಮಾಕ್ರಸಿ ಇಲ್ಲ. ಈ ವೋಟ್ ಕಳ್ತನ ಅನ್ನೋ ಏನು ಸ್ಲೋಗನ್ ಮಾಡಿದರು, ಅದು ಟುಸ್ ಪಟಾಕಿ ಆಗೋಯ್ತು. ಈಗ ರಾಜಣ್ಣ ಅವ್ರು ಹೇಳಿದ ಮೇಲೆ ಅದು ಇನ್ನಷ್ಟು ಕನ್ಫರ್ಮ್ ಆಗೋಯ್ತು. ಅದಕ್ಕೆ ತಲೆದಂಟ. ಸತ್ಯ ಹೇಳಿದ್ರೆ ಕಾಂಗ್ರೆಸ್ ಅವ್ರಿಗೆ ಆಗಲ್ಲ. ಅದಕ್ಕೆ ರಾಜಣ್ಣ ಅವ್ರ ತಲೆದಂಡ ಆಗಿದೆ. ರಾಜಣ್ಣ ಅವರು ಒಬ್ಬ ಎಸ್ ಟಿ ಕುಟುಂಬ, ವಾಲ್ಮೀಕಿ ಜನಾಂಗದಿಂದ ಬಂದಂಥವ್ರು. ಆ ಇಡೀ ಸಮುದಾಯಕ್ಕೆ ಕಾಂಗ್ರೆಸ್ ಪಾರ್ಟಿ ದ್ರೋಹ ಬಗೆದಿದೆ. ಕಾಂಗ್ರೆಸ್ ಪಾರ್ಟಿ ಅಕ್ಟೋಬರಲ್ಲಿ ಏನು ಪ್ರಳಯ ಆಗ್ತಾ ಇದೆ, ಆ ಪ್ರಳಯದ ಮುನ್ಸೂಚನೆ ಇದೆ. ಅವಾಗ ಗಡ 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 ಅಂತ ನಡುಗಕ್ಕೆ ಶುರುವಾಗಿದೆ ಸರ್ಕಾರ. ಈ ಸರ್ಕಾರ ತೊಲಗಲಿ ಅಂತ ಜನನೂ ಕಾಯ್ತಾ ಇದ್ದಾರೆ. ಈ ಸತ್ಯ ಹೇಳಿದ ತಕ್ಷಣ ಕಾಂಗ್ರೆಸ್ ಅವ್ರಿಗೆ ಉರಿ ಶುರು ಆಗ್ಬಿಡ್ತು. ಹೊಟ್ಟೆಗೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಬಿದ್ದಂಗೆ ಆಗ್ಬಿಟ್ಟಿದೆ. ಈಗ ಅದಕ್ಕೆ ನಿನ್ನೆನೂ ಕೂಡ ಒಂದು ಲೆಟ್ರು ಕೊಡಿಸಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಲೆಟ್ರು ಕೊಟ್ಟಿದ್ದಾರೆ, ಇವ್ರನ್ನ ಸಸ್ಪೆಂಡ್ ಮಾಡಿ ಅಂತ. ಅಂದರೆ ಕಾಂಗ್ರೆಸ್ಸಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಡೆಮಾಕ್ರಸಿ ಇಲ್ಲ. ಈ ವೋಟ್ ಕಳ್ತನ ಅನ್ನೋ ಏನು ಸ್ಲೋಗನ್ ಮಾಡಿದರು, ಅದು ಟುಸ್ ಪಟಾಕಿ ಆಗೋಯ್ತು. ಈಗ ರಾಜಣ್ಣ ಅವ್ರು ಹೇಳಿದ ಮೇಲೆ ಅದು ಇನ್ನಷ್ಟು ಕನ್ಫರ್ಮ್ ಆಗೋಯ್ತು. ಅದಕ್ಕೆ ತಲೆದಂಟ. ಸತ್ಯ ಹೇಳಿದ್ರೆ ಕಾಂಗ್ರೆಸ್ ಅವ್ರಿಗೆ ಆಗಲ್ಲ. ಅದಕ್ಕೆ ರಾಜಣ್ಣ.
ಇದು ಆರ್ ಅಶೋಕ್ ಅವರ ಮಾತುಗಳು. ಇನ್ನೊಂದು ಕಡೆ ಸುರೇಶ್ ಗೌಡ ಅವರು ಕೂಡ ಮಾತಾಡಿದ್ದಾರೆ, ಯಾವುದೇ ಕಾರಣಕ್ಕೂ ರಾಜಣ್ಣ ರಾಜೀನಾಮೆ ಕೊಡಬಾರ್ದು. ಟಿವಿ ನೈನ್ಗೆ ತುಮಕೂರು ಗ್ರಾಮಾಂತರ ಶಾಸಕ, ಬಿಜೆಪಿ ಶಾಸಕರಾಗಿರುವಂತಹ ಸುರೇಶ್ ಗೌಡ ಅವರು ಕೊಟ್ಟಿರುವಂತಹ ಹೇಳಿಕೆ. ರಾಜಣ್ಣ ಸತ್ಯವನ್ನೇ ಹೇಳೋರು, ನೇರವಾಗಿ ಹೇಳುವ ವ್ಯಕ್ತಿಯವರು. ಸೊ ರಾಜಣ್ಣ ರಾಜೀನಾಮೆ ಕೊಡಬಾರ್ದು, ಅವ್ರ ಜೊತೆ ನಾವಿರ್ತೀವಿ, ನಾವು ಪಕ್ಷಾತೀತವಾಗಿ ಅವರನ್ನ ಬೆಂಬಲಿಸ್ತೀವಿ ಅಂತ ಹೇಳಿ ಬಿಜೆಪಿಯ ಕೆಲವು ಶಾಸಕರುಗಳು ಹೇಳ್ತಾ ಇದ್ದಾರೆ. ನಾವು ಪ್ರತಿನಿಧಿ ಅನಿಲ್ ಸುರೇಶ್ ಗೌಡ ಅವರನ್ನ ಮಾತಾಡ್ಸಿದ್ದಾರೆ, ಬನ್ನಿ ನೋಡೋಣ.
ಕಾಂಗ್ರೆಸ್ ಪಕ್ಷದಲ್ಲಿ ದಿಢೀರಂತ ಬೆಳವಣಿಗೆ ಆಗಿರುವಂತದ್ದು, ಪ್ರಭಾವಿ ಸಚಿವರಾದ KN ರಾಜಣ್ಣ ರಾಜೀನಾಮೆಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದ್ದ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಮಾತನಾಡಿದ ತುಮಕೂರು ಭಾಗದ ಶಾಸಕರಾದಂತಹ ಸುರೇಶ್ ಗೌಡರು ಮಾತನಾಡ್ತಾ ಹೋಗ್ತೇನೆ. ಸರ್, ತಮ್ಮ ಕೂಡ ಈ ವಿಚಾರ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೀನಿ. ಈಗ ಮತಗಳ್ಳತನದ ವಿರುದ್ಧವಾಗಿ ಅಂದ್ರೆ ರಾಹುಲ್ ಗಾಂಧಿ ಅವರು ಅಭಿಯಾನ ಮಾಡಿದ್ರು, ಮಹದೇವಪುರದಲ್ಲಿ ಈ ರೀತಿಯಾದಂತಹ ಘಟನೆ ಇದೆ, ನಮ್ಮ ಸರ್ಕಾರದ ತಪ್ಪಿದೆ, ಲೋಪ ಇದೆ, ಲೋಕಸಭಾ ಚುನಾವಣೆ ನಾವು ನಮ್ಮ ಸರ್ಕಾರ ಇತ್ತು ಅಂತ ಮಾತನಾಡಿದ್ರೆ ಇದೇ ಒಂದು ರೀತಿ ಮುಳುವಾಯ್ತಾ ಅಂತ.
ರಾಜಕಾರಣ ರಾಜಣ್ಣವರು ಯಾವಾಗಲೂ ನೇರವಾಗಿ ಮಾತಾಡುವಂಥವ್ರು. ಇವತ್ತು ಸತ್ಯವನ್ನ ಹೇಳಿದ್ದಾರೆ ರಾಜಣ್ಣ. ಅಂದ್ರೆ ನಮ್ಮ ಕಾಲದಲ್ಲಿ ನಮ್ಮ ಸರ್ಕಾರ ಇದ್ದಾಗ ನಮ್ಮ ಅಧಿಕಾರಿಗಳ ಲೋಪ ಅಂತೇಳಿ ಸತ್ಯವನ್ನ ಹೇಳಿದ್ದಾರೆ. ಸತ್ಯ ಯಾವಾಗಲೂ ಕಠೋರವಾಗಿರುತ್ತೆ. ರಾಜಣ್ಣವರು ಯಾವಾಗಲೂ ನೇರವಾದಿಗಳು, ಸತ್ಯವನ್ನ ನೇರವಾಗಿ ಹೇಳುವಂಥವ್ರು. ಅವರ ಪಕ್ಷದ ಆಂತರಿಕ ವಿಷಯ ಅದು ಒಂದು ಭಾಗ, ಅಂದ್ರೆ ಅದು ಅವರ ಹೈಕಮಾಂಡು ಮತ್ತೆ ಕಾಂಗ್ರೆಸ್ಗೆ ಬಿಟ್ಟಂತ ವಿಚಾರ. ಆದರೆ ಸತ್ಯ ಯಾವಾಗಲೂ ಕಠೋರವಾಗಿರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಆದರೆ ರಾಜಣ್ಣವ್ರಿಗೆ ನನ್ನ ಅಭಿಪ್ರಾಯ ಏನಂದ್ರೆ, ಜಿಲ್ಲೆಗೆ ಒಬ್ಬ ಹಿರಿಯ ನಾಯಕರು, ನೇರವಾಗಿ ಹೇಳುವಂಥವ್ರು, ಒಳ್ಳೆಯವರು ಅವರು. ರಾಜಕೀಯದಲ್ಲಿ ಹೇಳ್ಬೇಕು ಅಂದ್ರೆ ತುಂಬಾ ಒಳ್ಳೆಯವರು ಅವರು. ಅದರಿಂದ ಸಿದ್ದರಾಮಯ್ಯನಿಗೆ ಯಾವಾಗಲೂ ಒಂದು ಸ್ಟ್ರಾಂಗ್ ಆಗಿದ್ದಂಥವ್ರು. ರಾಹುಲ್ ಗಾಂಧಿ ಕರೆಕ್ಟಾಗಿ ಹೇಳಿದ್ದೀರಾ ನೀವು. ಯಾಕಂದ್ರೆ ಇದು ರಾಹುಲ್ ಗಾಂಧಿ ಅವರು ಬಾಲಿಶ ತರ ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಮತಗಳ್ಳತನ ಆಗಿದೆ ಇಲ್ಲಿ ಅಂತೇಳಿ. ಅವ್ರದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಅವ್ರದೇ ಅಧಿಕಾರಿಗಳಿದ್ದಾಗ ಅವರೇ ಅದನ್ನ ತನಿಖೆ ಮಾಡಿಸ್ಬೇಕಾಗಿದೆ. ಅದು ಬಿಟ್ಟು ಇವತ್ತು ಎಲೆಕ್ಷನ್ ಕಮಿಷನ್ ನೋಟಿಸ್ ಕೊಟ್ಟಿದೆ, ನೀವು ಇದಕ್ಕೆ ಉತ್ತರ ಕೊಡಬೇಕು. ಎರಡು ಕಡೆ ಯಾರೋ ಮತದಾನ ಮಾಡಿ ಮತದಾನ ಮಾಡಿದ್ದಾರೆ ಅಂತೇಳಿ ಸುಳ್ಳು ಆರೋಪ ಮಾಡಿದ್ರ, ನೀವು ಇಲ್ಲ ಇದಕ್ಕೆ ಉತ್ತರ ಕೊಡಬೇಕು ಅಂತ ಎಲೆಕ್ಷನ್ ಕಮಿಷನ್ ಹೇಳಿದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ರಾಜಣ್ಣವ್ರಿಗೆ ಹೇಳೋದಿಷ್ಟೇ, ಸತ್ಯವನ್ನ ನೂರಕ್ಕೆ ನೂರು ಹೇಳಿದಿರಾ, ನಿಮ್ ಜೊತೆ ನಾವೆಲ್ಲ ಇರ್ತೇವೆ. ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು. ಅದೇನು ಹೈಕಮಾಂಡ್ ಬರುತ್ತೆ ಅದನ್ನ ಎದುರಿಸೋಣ. ನಾವು ಜಿಲ್ಲೆಯವರು ಎಲ್ಲ ಶಾಸಕರು ಪಕ್ಷಾತೀತವಾಗಿ ನಿಮ್ ಜೊತೆ ಇರ್ತೀವಿ ಅಂತೇಳಿ ನಾನು ಇದನ್ನ ನನ್ನ ಅಭಿಪ್ರಾಯವನ್ನು ಹೇಳಿದ್ದೇನೆ.
ಸೊ ಇದು ಸುರೇಶ್ ಗೌಡ ಅವರ ಮಾತುಗಳು. ಅಂದ್ರೆ ಈಗ ಬಿಜೆಪಿ ನಾಯಕರುಗಳು ವಿಪಕ್ಷಕ್ಕೆ ಇದೊಂದು ರೀತಿ ಖಂಡಿತ ಅಸ್ತ್ರ ಸಿಕ್ಕಂತಾಗಿದೆ ಅನ್ನುವಂಥದ್ರಲ್ಲಿ ನೋ ಡೌಟ್. ಈಗ ಆರ್ ಅಶೋಕ್ ಅವರು ಕೂಡ ಅದನ್ನ ಹೇಳ್ತಾ ಇದ್ರು, ನಾವು ರಾಜಣ್ಣ ಅವರನ್ನ ಬೆಂಬಲಿಸ್ತೀವಿ, ಯಾಕೆ ಈ ತರದೊಂದು ದಲಿತ ನಾಯಕನ ರಾಜೀನಾಮೆ ಕೊಡಿಸಿದ್ರು, ಅವ್ರು ಏನ್ ಹೇಳಿದ್ರು, ಅವ್ರು ಸತ್ಯವನ್ನ ತಾನೇ ಹೇಳಿದ್ದು, ಸತ್ಯವನ್ನ ಹೇಳಿದ್ರೆ ಹಾಗಾದ್ರೆ ನಿಮ್ಮ ಪಕ್ಷದಲ್ಲಿ ಈ ರೀತಿಯಾಗಿ ನೀವು ಶಿಕ್ಷೆ ಕೊಡ್ತೀರಾ ಅನ್ನುವಂಥದ್ದನ್ನ ಈಗ ವಿಪಕ್ಷ ನಾಯಕರುಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ.